ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿಯ ಮಣಿ ಮೋಹಿತ್ ಎಂಟರ್ಪ್ರೈಸಸ್ ವತಿಯಿಂದ ಯಶಸ್ವಿ ಆರೋಗ್ಯ ಶಿಬಿರ. ಸಂಸ್ಥೆಯ ಜನಪರ ಕಾಳಜಿಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು. chintamani ನಗರದ ಡೈಮಂಡ್ ಟಾಕೀಸ್ ರಸ್ತೆಯಲ್ಲಿರುವ ಶ್ರೀ ವಾಸವಿ ವಿದ್ಯಾನಿಕೇತನ ಶಾಲೆಯ ಮುಂಭಾಗದಲ್ಲಿರುವ ಸ್ವದೇಶಿ ದಿಶಾ ಸಂಸ್ಥೆಯ ಅಧಿಕೃತ ಉತ್ಪನ್ನಗಳ ಸಗಟು ಮಾರಾಟ ಮಳಿಗೆಯಾದ ಮಣಿ ರೋಹಿತ್ ಎಂಟರ್ಪ್ರೈಸಸ್ನ ವತಿಯಿಂದ ಶ್ರೀ ಸಾಯಿ ಬಾಳೆ ಎಲೆ ಅಂಗಡಿ ಮಾಲೀಕರಾದ ಕೃಷ್ಣ ಸಿಂಗ್ ರವರ ಸಹಕಾರದೊಂದಿಗೆ ಭಾನುವಾರದಂದು ಆಯೋಜಿಸಲಾಗಿದ್ದ ಉಚಿತ ಬಿಪಿ ಮತ್ತು ಶುಗರ್ ತಪಾಸಣಾ ಶಿಬಿರವು ಬಹಳ ಯಶಸ್ವಿಯಾಗಿ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಶಿಬಿರದಲ್ಲಿ ಪಾಲ್ಗೊಂಡು ಬಿಪಿ ಮತ್ತು ಶುಗರ್ ತಪಾಸಣೆ ಮಾಡಿಸಿಕೊಂಡರು. ಈ ಶಿಬಿರದಲ್ಲಿ ಊಟಕ್ಕೆ ಮೊದಲು ಮತ್ತು ನಂತರವೂ ಸಹ ಬಿಪಿ ಶುಗರ್ ಪರೀಕ್ಷೆ ಮಾಡಲಾಯಿತು. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಯುತ ಎನ್.ವಿ. ಶ್ರೀನಿವಾಸನ್ ರವರು ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಜನರು ಆರೋಗ್ಯದ ಬಗ್ಗೆ ಉದಾಸೀನ ತೋರಿ ನೆಮ್ಮದಿಯನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆಂದು ಆತಂಕ ವ್ಯಕ್ತಪಡಿಸಿದರು. ಬಹುತೇಕ ಎಲ್ಲ ವಸ್ತುಗಳು ರಾಸಾಯನಿಕ ಕಲಬೆರಕೆಯಾಗುತ್ತಿರುವುದರಿಂದ ಜನರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಉಂಟಾಗುತ್ತಿದೆ ಎಂದು ನುಡಿದರು. ಸ್ವದೇಶಿ ದಿಶಾ ಸಂಸ್ಥೆಯ ಉತ್ಪನ್ನಗಳು ಪ್ರಕೃತಿದತ್ತವಾಗಿದ್ದು ಜನರ ಆರೋಗ್ಯ ಸಂರಕ್ಷಣೆಯಲ್ಲಿ ಪರಿಣಾಮಕಾರಿಯಾಗಿವೆ ಎಂದು ಹೇಳಿದರು. ಈಗಾಗಲೇ ಈ ಭಾಗದಲ್ಲಿ 1000ಕ್ಕೂ ಹೆಚ್ಚು ಗ್ರಾಹಕರಿರುವುದು ಸಂತಸಕರ ಸಂಗತಿಯಾಗಿದೆ ಎಂದು ನುಡಿದರಲ್ಲದೆ ತಾನೂ ಸಹ ಇದರ ಗ್ರಾಹಕನಾಗುವುದಾಗಿ ತಿಳಿಸಿದರು. ಜನಸಾಮಾನ್ಯರ ಆರೋಗ್ಯವನ್ನು ಉತ್ತಮಪಡಿಸುವ ಸದುದ್ದೇಶದಿಂದ ಆರೋಗ್ಯ ಸೇವಾ ಕಾರ್ಯದಲ್ಲಿ ತೊಡಗಿರುವ ಸ್ವದೇಶಿ ದಿಶಾ ಕಂಪನಿ ಮತ್ತು ಮಣಿ ಮೋಹಿತ್ ಎಂಟರ್ಪ್ರೈಸಸ್ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕೋರಿದರು. ಇದೇ ಸಂದರ್ಭದಲ್ಲಿ ಆರ್.ಸಿ. ಸಿಂಗ್ ರವರು ಮಾತನಾಡಿ, ಮಣಿ ಮೋಹಿತ್ ಎಂಟರ್ಪ್ರೈಸಸ್ ಮಳಿಗೆಯಲ್ಲಿ ಪ್ರತಿ ತಿಂಗಳ ಎರಡನೇ ಭಾನುವಾರ ಬೆಳಿಗ್ಗೆ ಉಚಿತವಾಗಿ ಬಿಪಿ ಮತ್ತು ಶುಗರ್ ಪರೀಕ್ಷೆ ಮಾಡಲಾಗುವುದೆಂದು ತಿಳಿಸಿದರು. ದಿಶಾ ಕಂಪನಿಯ ಉತ್ಪನ್ನಗಳ ಕುರಿತಾಗಿಯೂ ವಿವರಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್.ವಿ. ಶ್ರೀನಿವಾಸನ್ ಹಾಗೂ ವೈದ್ಯಕೀಯ ಸಿಬ್ಬಂದಿಯವರನ್ನು ಸಂಸ್ಥೆಯ ವತಿಯಿಂದ ಗೌರವಯುತವಾಗಿ ಸನ್ಮಾನಿಸಲಾಯಿತು. ಸ್ವದೇಶಿ ದಿಶಾ ಸಂಸ್ಥೆಯ ವಲಯಾಧಿಕಾರಿಯಾದ ಶ್ರೀಮತಿ ಮಮತಾ ಆರ್ ಸಿಂಗ್ ಹಾಗೂ ಮತ್ತಿತರೆ ಗಣ್ಯರು ಉಪಸ್ಥಿತರಿದ್ದರು.
ಆತ್ಮೀಯ ಸ್ನೇಹಿತರೆ, ಸೊ ನಮ್ಮ ಮಡದಿ ಧರ್ಮಪತ್ನಿ ಮಮತಾ ಆಶಿ ಸಿಂಗ್, ಸೊ ವಲಯಾಧಿಕಾರಿಗಳು, ಸ್ವದೇಶಿ ದಿಶಾ ಸಂಸ್ಥೆ. ಸೊ 2012ರಿಂದ ಸೊ ಈ ಸಂಸ್ಥೆ ದೇಶ ವಿದೇಶಗಳಲ್ಲಿ ಆರೋಗ್ಯವಂತ ಕುಟುಂಬಗಳನ್ನ ತಯಾರಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಕೇರಾಮೃತ್ ವರ್ಜಿನ್ ಕೋಕೋನಟ್ ಆಯಿಲ್ನ ಪರಿಚಯ ಮಾಡಿಸೋದ್ರ ಮುಖಾಂತರ ಲಕ್ಷಾಂತರ ಆರೋಗ್ಯ ಅಭಿಮಾನಿಗಳು ಹೊಂದಿದೆ. ಈ ಒಂದು ದಿಸೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಶಾಖೆಯಾಗಿರ್ತಕ್ಕಂತಹ ಈ ಒಂದು ಮಣಿಮೋಹಿತ್ ಎಂಟರ್ಪ್ರೈಸಸ್ ಅನ್ನ ರೀಸೆಂಟ್ ಆಗಿ ನಾವು ಪ್ರಾರಂಭ ಮಾಡಿ 1000 ಕುಟುಂಬಗಳನ್ನ ಈಗಾಗಲೇ ನಾವು ರೀಚ್ ಮಾಡಿರೋ ಸದುದ್ದೇಶದಿಂದ ಇವತ್ತೊಂದು ಆರೋಗ್ಯ ಶಿಬಿರ, ಒಂದು ತಪಾಸಣಾ ಶಿಬಿರ ಮಾಡೋಣ ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಇವತ್ತು ಪ್ರಥಮ ಬಾರಿಗೆ ಪ್ರಾರಂಭ ಆಗಿದೆ. ಇದು ಪ್ರತಿ ತಿಂಗಳ ಎರಡನೇ ಭಾನುವಾರ ಚಾಚೂ ತಪ್ಪದೆ ಇದು ನಿರಂತರವಾಗಿ ನಡ್ಸ್ಕೊಂಡು ಹೋಗೋಣ ಅಂತಕ್ಕಂತಹ ಉದ್ದೇಶ ನಮ್ಮ ಮಿಸಸ್ ಆಗಿರೋದ್ರಿಂದ ಅದಕ್ಕೆ ಕೈ ಜೋಡಿಸೋದ್ರ ಮುಖಾಂತರ ನಾನು ಅದಕ್ಕೆ ಒಂದು ಹಸಿರು ನಿಶಾನೆಯನ್ನ ಕೊಟ್ಟಿದ್ದೀನಿ. ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ಸಹಕಾರಕ್ಕೆ ನನಗೆ ಈ ಒಂದು ಸಂಸ್ಥೆ ಜೊತೆಗೆ ಕೈ ಜೋಡಿಸಿರ್ತಕ್ಕಂತಹ, ಇವತ್ತಿನ ಕಾರ್ಯಕ್ರಮದಲ್ಲಿ ಸಹಭಾಗಿಯಾಗಿರ್ತಕ್ಕಂತಹ ಇದೇ ಸಾಯಿ ಬಾಳೆ ಎಲೆ ಅಂಗಡಿಯ ಮಾಲೀಕರಾಗಿರ್ತಕ್ಕಂಥ ಕೃಷ್ಣ ಸಿಂಗ್ ಸರ್ ಅವರು ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ನಮ್ಮಿಬ್ಬರ ಸಹಯೋಗದಲ್ಲಿ ಇವತ್ತು ಮುಖ್ಯ ಅತಿಥಿಗಳಾಗಿ ಇವತ್ತಿನ ಕಾರ್ಯಕ್ರಮದ ಚಾಲನೆ ಕೊಡೋದಕ್ಕೆ ಇದೇ ಈ ಒಂದು ಕನ್ನಡ ರಾಜ್ಯೋತ್ಸವದ 70ನೇ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಮ್ಮ ಕನ್ನಡ ಕುವರ, ಕನ್ನಡ ಸೇವಕ, ಕನ್ನಡ ಅಭಿಮಾನಿ, ಅನೇಕ ಹತ್ತು ಹಲವಾರು ಪ್ರಶಸ್ತಿಗಳನ್ನ ಪಡೆದುಕೊಂಡು ಸೊ ವಿದ್ಯಾ ಇಲಾಖೆಯಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಗುರುತನ್ನು ಪಡೆಯೋದ್ರ ಮುಖಾಂತರ ಹತ್ತು ಹಲವಾರು ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಅವರ ಅನುಯಾಯಿಗಳಾಗಿದ್ದಾರೆ. ಅಪಾರವಾಗಿರ್ತಕ್ಕಂತಹ ಜನಸೇವೆ ಮಾಡ್ತಕ್ಕಂತಹ, ಕನ್ನಡ ಸೇವೆ ಮಾಡ್ತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂತಹ ನಮ್ಮ ಕನ್ನಡ ತಾಲೂಕು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ನಾನು ಶ್ರೀನಿವಾಸ್ ಸರ್ ಅವ್ರನ್ನ ಕೇಳಿದಾಗ ಖಂಡಿತ ತುಂಬಾ ಉತ್ತಮವಾಗಿರ್ತಕ್ಕಂಥ ಸೇವೆ ಮಾಡ್ತಾ ಇದ್ರ, ನನ್ನ ಬೆನ್ನೆಲುಬಿರುತ್ತೆ, ನನ್ನ ಸಹಕಾರ ಇರುತ್ತೆ, ನನ್ನ ಆಶೀರ್ವಾದ ಇರುತ್ತೆ ಅಂತ ಹೇಳಿದ್ರು. ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಅವ್ರನ್ನ ಮುಖ್ಯ ಅತಿಥಿಗಳಾಗಿ ಕರೆಸಿದ್ದೀನಿ. ಅವ್ರಿಗೆ ನಾವು ಹೂಗುಚ್ಛ ನೀಡೋದ್ರ ಮುಖಾಂತರ ಸ್ವಾಗತ ಬಯಸ್ತೀನಿ. ದಯವಿಟ್ಟು ಚಾಲನೆಯನ್ನ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿವಾಸು. ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷನಾಗಿ ಕನ್ನಡ ಸೇವೆಯನ್ನು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ತಮ್ಮೆಲ್ರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಈ ದಿನ ದಿಶಾ ಫೌಂಡೇಶನ್ ಕಡೆಯಿಂದ ಇವತ್ತೊಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಉಚಿತವಾಗಿ ಮಾಡ್ತಿರೋದು ನಮ್ಮ ಚಿಂತಾಮಣಿಯ ನಾಗರಿಕರಿಗೆ ಒಂದು ಹೆಮ್ಮೆಯ ವಿಚಾರ ಅಂತ ಹೇಳ್ತಾ, ಮೊದಲನೇದಾಗಿ ಈ ಒಂದು ದಿಶಾ ಸಂಸ್ಥೆಯ ADO, area development officer ಆದಂಥ ಮಮತಾ ಸಿಂಗ್ ಮೇಡಮ್ ಅವ್ರಿಗೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ, ಆತ್ಮೀಯರೇ, ಈ ಒಂದು ದಿಶಾ ಸಂಸ್ಥೆ ವಿಚಾರ ನನಗೆ ಅರಸೀಕೆರೆಯಲ್ಲಿ ನನಗೆ ಸ್ನೇಹಿತರಿದ್ದಾರೆ. ನಾನು ಅವಾಗವಾಗ ಅಲ್ಲಿ ನನ್ನ ಸ್ನೇಹಿತರ ಹತ್ರ ಭೇಟಿ ಮಾಡಿದಾಗ ಈ ಸಂಸ್ಥೆ ಬಗ್ಗೆ ನಾನು ಕೇಳಿದ್ದೆ. ನನಗೆ ಈ ಸಂಸ್ಥೆ ವಿಚಾರ ಬಗ್ಗೆ ಒಂದು ಕುತೂಹಲ ಇತ್ತು. ಆದರೆ ಇವತ್ತು ನಾನು ಉದ್ಘಾಟನೆಗೆ ಬಂದಿರೋದು ನನಗೊಂದು ವಿಶೇಷ ಅನಿಸ್ತಾ ಇದೆ. ಇದ್ರ ಬಗ್ಗೆ ನನಗೆ ಮೊದಲೇ ಗೊತ್ತಿದೆ, ಗೊತ್ತಿದ್ದು ನನಗೆ ಅದರ ಗ್ರಾಹಕ ಆಗಿರಲಿಲ್ಲ. ಆದರೆ ಇವತ್ತು ನಾನು ಉದ್ಘಾಟನೆಗೆ ಬಂದಿದ್ದೀನಿ ಅಂದರೆ ನಂದು ಒಂದು ಸುದೈವ ಮತ್ತು ಸೌಭಾಗ್ಯ ಅಂತ ಹೇಳ್ತಾ, ಆತ್ಮೀಯರೇ, ಈಗ ನಮ್ಮ ಇವತ್ತಿನ ಪ್ರಸ್ತುತ ಪ್ರಪಂಚದಲ್ಲಿ ನಮ್ಮ ದೈನಂದಿನ ಜೀವನದಲ್ಲಿ ಆರೋಗ್ಯ ಎಷ್ಟು ಮಹತ್ವ ಇದೆ ಅಂದರೆ, ಗಾದೆನೇ ಇದೆ, ಆರೋಗ್ಯವೇ ಭಾಗ್ಯ ಅಂತ. ಆರೋಗ್ಯ ಒಂದಿದ್ದರೆ ಅದೇ ನಮಗೆ ಮಹಾಭಾಗ್ಯ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ನಮ್ಮ ಜೀವನದ ಜಂಜಾಟಗಳ ಮಧ್ಯೆ ನಮ್ಮ ಆರೋಗ್ಯವನ್ನು ನಾವು ಅದರ ಕಡೆ ಗಮನ ನಾವು ಕೊಡ್ತಾ ಇಲ್ಲ. ಹೆಚ್ಚಿಗೆ ಆರೋಗ್ಯದ ಕಡೆ ಗಮನ ಕೊಡ್ದಿರ ನಮ್ಮ ಆರೋಗ್ಯವನ್ನು, ನೆಮ್ಮದಿಯನ್ನು ನಾವು ಇವತ್ತು ಹಾಳು ಮಾಡ್ಕೋತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಆರೋಗ್ಯದ ವಿಚಾರಕ್ಕೆ ಒಂದು ಆ ಒಂದು ಕ್ಷೇತ್ರಕ್ಕೆ ಬಂದು ಆರೋಗ್ಯದ ವಿಚಾರದಲ್ಲಿ ಒಂದು ಜನಸಾಮಾನ್ಯರಿಗೆ ಆರೋಗ್ಯವನ್ನು ಉತ್ತಮಪಡಿಸಬೇಕು ಅನ್ನೋ ಒಂದು ಸದುದ್ದೇಶವನ್ನು ಇಟ್ಕೊಂಡು ಈ ದಿಶಾ ಸಂಸ್ಥೆಯವರು ಇವತ್ತು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಈಗಾಗಲೇ ಸರ್ ಅವರು ಹೇಳ್ದಂಗೆ ಗುರುಲಿಂಗಯ್ಯ ಅವರು ಮ್ಯಾನೇಜಿಂಗ್ ಡೈರೆಕ್ಟ್ರು. ಇವರು 2012ರಲ್ಲೇ ಈ ಒಂದು ಸಂಸ್ಥೆಯನ್ನು ಅರಸೀಕೆರೆಯಲ್ಲಿ ಹುಟ್ಟಾಕಿ ಇವತ್ತು ಅವರು ಏನು ತಾಲ್ಲೂಕು, ಜಿಲ್ಲೆ, ರಾಜ್ಯ, ದೇಶ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡು ಈ ಒಂದು ಸ್ವಾಭಾವಿಕ ಆರೋಗ್ಯ ಉತ್ಪನ್ನಗಳ ಒಂದು ವಿಚಾರದಲ್ಲಿ ಅವರದೇ ಆದ ರೀತಿಯಲ್ಲಿ ಜನಸೇವೆ ಮಾಡ್ತಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ಬೇಕು. ಹಾಗೆಯೇ ಅವರು ಇವತ್ತು ನಮ್ಮ ದೇಶದಲ್ಲಿ, ವಿಶೇಷವಾಗಿ ನಮ್ಮ ಅವಿಭಜಿತ ಕೋಲಾರ ಜಿಲ್ಲೆಯಲ್ಲಿ ಇವರು ಮೋಹಿತ್ ಎಂಟರ್ಪ್ರೈಸಸ್ ಅಡಿಯಲ್ಲಿ ಅನೇಕ ಶಾಖೆಗಳನ್ನು ತೆರೆದು ಇವತ್ತು ನಮ್ಮ ಚಿಂತಾಮಣಿಯಲ್ಲೂ ಸಹ ಇವಾಗ ಮಮತಾ ಮೇಡಮ್ನವರ ಒಂದು ನೇತೃತ್ವದಲ್ಲಿ, ರಾಮ್ ಸಿಂಗ್ ಮತ್ತು ಕೃಷ್ಣ ಸಿಂಗ್ ಇವರ ಒಂದು ಸಹಭಾಗಿತ್ವದಲ್ಲಿ ಇವತ್ತು ಇಲ್ಲೊಂದು ಕಾರ್ಯಕ್ರಮವನ್ನು ಮಾಡಿ ವಿಶೇಷವಾಗಿ ಉಚಿತವಾಗಿ ರಕ್ತ ಪರೀಕ್ಷೆ ಮತ್ತು ಹೃದಯ ಪರೀಕ್ಷೆ, ಅಂದರೆ ಬ್ಲಡ್ ಪ್ರೆಷರನ್ನು ಪರೀಕ್ಷೆ ಮಾಡುವಂಥ ಒಂದು ಸದಾವಕಾಶವನ್ನು ನಮ್ಮ ಚಿಂತಾಮಣಿ ನಾಗರಿಕರಿಗೆ ಒದಗಿಸಿಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ತಿಳಿಸ್ತಾ, ಇವತ್ತಿಂದ ನಾನು ಸಹ ಈ ಸಂಸ್ಥೆಯ ಗ್ರಾಹಕನಾಗಿ ನಾನು ಸಹ ಸೇರ್ಕೋತಾ ಇದ್ದೀನಿ ಅಂತ ಹೆಮ್ಮೆಯಿಂದ ಹೇಳ್ತಾ, ಇವಾಗ ನಾವು ಹಾಲು ಸಹ ಕಲಬೆರಕೆ ಆಗಿದೆ. ಆ ಎಣ್ಣೆಯಲ್ಲಿ ಮಾತ್ರ ಸಿಗೋಕ್ ಸಾಧ್ಯ, ಬೇರೆ ಎಲ್ಲ ಕಲಬೆರಕೆನೆ ಇವತ್ತು. ಆ ಎಲ್ಲದನ್ನು ರಾಸಾಯನಿಕ ಮಿಶ್ರಿತ ವಸ್ತುಗಳೇ ಆಗಿರೋದ್ರಿಂದ ಅಂಥದ್ರ ಮಧ್ಯೆ ತಾಜಾ ತೆಂಗಿನ ಎಣ್ಣೆಯಲ್ಲಿ ನಮಗೆ ವಿಶೇಷವಾದಂಥ ಒಂದು ಸಾವಯವ ಉತ್ಪನ್ನ ಸಿಗುವಂಥದ್ದು ಅಂತ ಒಂದು ಮಳಿಗೆಯನ್ನ ಇಲ್ಲಿ ಇವತ್ತು ಇವರು ಪ್ರಾರಂಭಿಸಿದ್ದಾರೆ. ಇವರಿಗೆ ಶುಭವಾಗ್ಲಿ, ಒಳ್ಳೆಯದಾಗ್ಲಿ, ಇದು ಎಲ್ಲರ ಚಿರಪರಿಚಿತರಾಗ್ಲಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರ್ ಬನ್ನಿ ಹಂಚ್ಕೊಂಡು ನಮ್ಮ ಸಂಸ್ಥೆಯ ಗ್ರಾಹಕರಾಗೋದಕ್ಕೆ ಈಗಾಗಲೇ ನಾವು 1,000 ಗ್ರಾಹಕರನ್ನ ನಮ್ಮ ಜಿಲ್ಲೆಗಳಲ್ಲಿ ನಾವು ಹೊಂದಿದ್ದೀವಿ. ಇದನ್ನ ಜಿಲ್ಲಾ ಮಟ್ಟದಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಪ್ರತಿಯೊಂದು ಮೆಡಿಕಲ್ ಸ್ಟೋರ್ಸು, ಪ್ರಾವಿಷನ್ ಸ್ಟೋರ್ಸು ಮತ್ತು ಶಾಪಿಂಗ್ ಕಾಂಪ್ಲೆಕ್ಸ್ ಅಲ್ಲಿ ಸಿಗುವ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಂತ, ಸೊ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಕೈ ಜೋಡಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಂತಹ ನಮ್ಮ ಶ್ರೀನಿವಾಸ್ ಸರ್ ಅವರಿಗೆ ತುಂಬ ಹೃದಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ನಮ್ಮ ಕಿರು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.